ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌ ಘಾಕರಾನಹಂ ವಾದಿರಾಜ ಕುರುನ್ ವಂದೇ ಹಯಗ್ರೀವದಯಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. 2026 ಶಿರೂರು ಮಠದ ಪರ್ಯಾಯ. ಆ ಪರ್ಯಾಯದ ಪೂರ್ವಭಾವಿಯಾಗಿ ಮೂರನೇ ಮುಹೂರ್ತ ನಾಡ್ದು ಜುಲೈ 13ನೇ ತಾರೀಕು ಕಟ್ಟಿಗೆ ಮುಹೂರ್ತ. ಈ ಕಟ್ಟಿಗೆ ಮುಹೂರ್ತ ಅಂದ್ರೆ ಏನು ಅಂತ ಕೇಳಿದ್ರೆ, ಕಟ್ಟಿಗೆಗಳನ್ನು ಅಡಿಗೆಗೋಸ್ಕರ, ದೇವರ ಪ್ರಸಾದಕ್ಕೋಸ್ಕರ ಸಂಗ್ರಹಿಸಿ ಒಂದು ರಥದ ಆಕಾರದಲ್ಲಿ ಅದನ್ನು ಸಂಗ್ರಹಿಸುವಂಥದ್ದು. ಯಾಕೆ ರಥದ ಆಕಾರ ಅಂತ ಕೇಳಿದ್ರೆ, ಆ ರಥದ ಆಕಾರ ಮಾಡುವಾಗ ಯಾವುದೇ ಮಳೆ ಇರಲಿ, ಚಳಿ ಇರಲಿ, ಯಾವುದೇ ಹವಾಮಾನದಲ್ಲಿಯೂ ಕೂಡ ಆ ಕಟ್ಟಿಗೆಗಳು ಹಾಳಾಗುವುದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಅದನ್ನು ಆ ಆಕಾರದಲ್ಲಿ ನಿರ್ಮಾಣ ಮಾಡಿದಾಗ ಅದಕ್ಕೆ ಒಂದು ಮೇಲೆ ಮಾಡು, ಹಂಚು, ಈ ರೀತಿಯೆಲ್ಲ ಒಂದು ವ್ಯವಸ್ಥೆ ಇರ್ತದೆ. ಹಾಗಾಗಿ ಅದರ ಮೇಲೆ ಒಂದು ಕಲಶ ಇಡುವಂಥದ್ದು ಈ ರೀತಿಯೆಲ್ಲ ನಿರ್ಮಾಣ ಮಾಡ್ತಾರೆ. ಮತ್ತೆ ಆ ರೀತಿ ಸಂಗ್ರಹಿಸುವುದು ಅಂತ ಹೇಳಿದ್ರೆ ಒಂದು ಗೋಡೌನ್ ಮಾಡಿ ಸಹ ಸಂಗ್ರಹಿಸಬಹುದಲ್ಲ, ಯಾಕೆ ಆ ರೀತಿ ಅಂತ ಕೇಳಿದ್ರೆ, ಒಂದು ನೋಡ್ಲಿಕ್ಕೂ ಚಂದ, ಮತ್ತೆ ಜನರಿಗೆ ಅದೊಂದು ಉದ್ಯೋಗ ಆಗಿತ್ತು. ಹಿಂದಿನ ಕಾಲದಲ್ಲಿ ಊಟಕ್ಕೂ ಕಷ್ಟ ಇತ್ತು. ಹಾಗಾಗಿ ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ, ಈ ಕೆಲಸದವರೆಲ್ಲರೂ ಕಟ್ಟಿಗೆಗಳನ್ನು ತಂದು ಮಠದಲ್ಲಿ ಇಡಬೇಕು, ಇಟ್ಟು ರಥ ಕಟ್ಟಬೇಕು. ಆಗ ಒಮ್ಮೆ ಆ ವ್ಯಕ್ತಿ ಒಂದು ಸರ್ತಿ ಕಟ್ಟಿಗೆಗಳನ್ನು ತಂದ್ರೆ ಅವನಿಗೆ ಒಂದು ಸೇರ್ ಅಕ್ಕಿ ಅಂತ, ಈ ರೀತಿ 10 ಸರ್ತಿ ತಂದ್ರೆ 10 ಸೇರ್ ಅಕ್ಕಿ ಅಂತ, ಈ ರೀತಿಯೆಲ್ಲ ಅವನನ್ನು ಕೆಲಸದವರನ್ನೆಲ್ಲ ಪೋಷಣೆ ಮಾಡುವಂತ ಒಂದು ಸಂಪ್ರದಾಯ ಇತ್ತು. ಆ ಸಂಪ್ರದಾಯ ಪ್ರಕಾರ ಈಗ ಸಹ ಆ ಕೆಲಸಗಳೆಲ್ಲ ನಡೀತಾ ಬರ್ತಾ ಉಂಟು. ಹೀಗೆ ಮಾಡಿದಾಗ ಜನರಿಗೆ ಪೋಷಣವಾಗ್ತದೆ, ಅಷ್ಟು ಮಾತ್ರ ಅಲ್ಲ, ಕೆಲಸವು ಚಂದವಾಗಿ ಇರ್ತದೆ. ಅಷ್ಟು ಮಾತ್ರ ಅಲ್ಲ, ಯಾಕೆ ಕಟ್ಟಿಗೆಗಳನ್ನು ಅಡಿಗೆಗೆ ಉಪಯೋಗ ಮಾಡುದು ಅಂತ ಕೇಳಿದ್ರೆ, ಕಟ್ಟಿಗೆಗಳಲ್ಲಿ ನಾವು ಅಡಿಗೆ ಮಾಡಿದಾಗ ರುಚಿಯೂ ಬಹಳ. ಅಷ್ಟು ಮಾತ್ರ ಅಲ್ಲ, ವೈಜ್ಞಾನಿಕ ಕಾರಣಗಳು ಉಂಟು. ಮತ್ತೆ ಎಲ್ಲರಿಗೂ ಗೊತ್ತುಂಟು, ಅಡಿಗೆ ಮಾಡುದು ಅಂತ ಹೇಳಿದ್ರೆ ಕಷ್ಟ ಅಂತ ಹೇಳ್ಬೋದು, ಹೊಗೆ ಹೊಗೆ ಅಂತ. ಆದ್ರೆ ಆ ಕಷ್ಟದಲ್ಲಿಯೂ ಕೂಡ ದೇವರ ಮೇಲೆ ಭಕ್ತಿಯಿಂದ ನಾವು ಅಡಿಗೆ ತಯಾರು ಮಾಡ್ತೀವಿ. ಆಗ ದೇವರಿಗೆ ಅದು ತುಂಬಾ ಖುಷಿಯೂ ಆಗ್ತದೆ. ಯಾಕಂತ ಕೇಳಿದ್ರೆ ಭಕ್ತಿ ಹೆಚ್ಚಿರ್ತದೆ ಅಂತ. ಅಷ್ಟು ಮಾತ್ರ ಅಲ್ಲ, ಆ ಭಕ್ತಿಯಿಂದ ಅಡಿಗೆಯನ್ನು ತಯಾರು ಮಾಡಿ ದೇವರ ಸ್ಮರಣೆ ಮಾಡ್ತಾ ಮಾಡ್ತಾ ಆ ಅಡಿಗೆಯನ್ನು ನಾವು ತಯಾರು ಮಾಡ್ತೇವೆ. ಆ ತಯಾರು ಮಾಡಿದಂತಹ ನೈವೇದ್ಯವನ್ನು ಪರಮಾತ್ಮನಿಗೆ ಅರ್ಪಿಸಿ ನಾವು ಅದನ್ನು ನಂತರ ಸ್ವೀಕಾರ ಮಾಡಿದ್ರೆ ಪ್ರಾಪ್ನೋತಿ ಯಜ್ಞಾಯುತ ಕೋಟಿ ಪುಣ್ಯಂ ಅಂತ ಹಿರಿಯರು ಹೇಳಿದಂತಹ ಮಾತು. ಅಂದ್ರೆ 10,000 ಕೋಟಿ ಯಜ್ಞ ಮಾಡಿದಷ್ಟು ಪುಣ್ಯ ಅಂತ. ಕಟ್ಟಿಗೆಗಳಲ್ಲಿ ಅಡಿಗೆ ಮಾಡಿ ಅದನ್ನು ದೇವರಿಗೆ ನೈವೇದ್ಯ ಮಾಡಿ ಅದನ್ನು ನಾವು ಸ್ವೀಕಾರ ಮಾಡಿದ್ರೆ ಅಂತ. ಹಾಗಾಗಿ ಆ ಒಂದು ವಿಶಿಷ್ಟವಾದಂತಹ ಒಂದು ಸಂಪ್ರದಾಯವು ಈಗ ಸಹ ಕೃಷ್ಣ ಮಠದಲ್ಲಿ ನಡೀತಾ ಬರ್ತಾ ಉಂಟು. ಆ ಸಂಪ್ರದಾಯದ ಪ್ರಕಾರ ನಾಡ್ದು ಜುಲೈ 13ನೇ ತಾರೀಕು ಕಟ್ಟಿಗೆ ಮುಹೂರ್ತ ಅಂತ ಅದಕ್ಕೊಂದು ಮುಹೂರ್ತ. ಕಟ್ಟಿಗೆ ಮುಹೂರ್ತದಲ್ಲಿ ನೀವೆಲ್ಲರೂ ಭಾಗಿಯಾಗಿರ್ಬೇಕು. ಆ ಮುಹೂರ್ತವನ್ನು ಬರೀ ಕೇಳುವುದು ಮಾತ್ರ ಅಲ್ಲ, ತಾವೆಲ್ಲರೂ ಬಂದು ಕಣ್ಣಾರೆ ನೋಡಿ ಅದನ್ನು ಅನುಭವಿಸಬೇಕು ಅಂತ ಹೇಳುತ್ತಾ, ಎಲ್ಲರೂ ಕೃಷ್ಣ ವಿಠಲ ಮುಖ್ಯ ಪ್ರಾಣದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ಹೇಳುತ್ತಾ ಶ್ರೀಕೃಷ್ಣಾರ್ಪಣ.